ಬಳಕುಂಜೆ ಬಳಕುಂಜೆ ಊರು ಹಚ್ಚ ಹಸುರಿನಿಂದ, ಸಾಮರಸ್ಯ ಏಕತೆಯಿಂದ, ಶಾಂತಿ ಪ್ರೀತಿಗೆ ಹೆಸರಾದ ಊರು ಬಳಕುಂಜೆ. ಬಳಕುಂಜೆ ಅಂದರೆ ಬಹಳ ಪುಂಜದಂತ ಅರ್ಥ. ಪುಂಜ ಅಂದರೆ ಇದು ಗುಡ್ಡೆಗಳು, ಸುಮಾರು ಗುಡ್ಡೆ ಅಲ್ಲಿ ಉಂಟು. ಅಲ್ಲಿ ಜಾತಿ, ಧರ್ಮ, ಭಾಷೆ ಬೇರೆ ಬೇರೆ ಆದರೂ ಒಂದೇ ತಾಯಿಯ ಮಕ್ಕಳಂತೆ ಬದುಕುವ ಜೀವನದ ಸೊಬಗು ಅಲ್ಲಿ ಕಾಣ್ತದೆ ನಿಮಗೆ. ಇಂಥ ಸುಂದರ ಪರಿಸರದಲ್ಲಿ ನೂರ ಹತ್ತು ವರ್ಷಗಳ ಹಿಂದೆ ಸಂತ ಪಾವುಲ ದೇವಾಲಯ ಆರಂಭಗೊಂಡಿತು. ನೂರ ಹತ್ತು ವರ್ಷಗಳ ಹಿಂದೆ ಜನರು ಕಾಲ್ನಡಿಗೆಯಲ್ಲಿ ಇಲ್ಲಿ ಕಿನ್ನಿಗೋಳಿ ಚರ್ಚಿಗೆ ಹೋಗುತ್ತಿದ್ದರು. ಜನರ ಕಷ್ಟ ಅರಿತ ಕಿರೆ ಚರ್ಚಿನ ಆಗಿನ ಧರ್ಮಗುರುಗಳು ಅತಿವಂದನೀಯ ಮಾನ್ವೆಲ್ ರೆಬೆಲ್ಲೋ ಇವರು ಬಳ್ಕುಂಜೆಯಲ್ಲಿ ಇದ್ದ ಕಿಸ್ತು ಮತ್ತು ಬೊಸ್ತು ಎಂಬ ಇಬ್ಬರು ಅಣ್ಣ ತಮ್ಮಂದಿರು ಅವರ ಮನೆಯಲ್ಲಿ ವಾರಕ್ಕೊಮ್ಮೆ ಪೂಜೆ ಮಾಡುತ್ತಿದ್ದರು. ಈ ಮನೆಯನ್ನು ಯಲ್ಲಪ್ಪ ಮತ್ತು ಸಂಜೀವಿನಿ ಅಜಿಲರಿಗೆ ಮಾರಿದ ನಂತರ ಈಗಲೂ ಬಲು ಪೂಜೆ ನಡೆಯುತ್ತಿದ್ದ ದೇವರ ಕೊಠಡಿ ಹಾಗೆ ಅವರು ಉಳಿಸಿದ್ದಾರೆ. ಒಂದು ಉದಾಹರಣೆ, ಸಾವಿರದ ಒಂಬೈನೂರ ಹದಿನೈದನೇ ಇಸವಿ ಜನವರಿ ಒಂದರಂದು ಆಗಿನ ಬಿಷಪ್ ಅತಿವಂದನೀಯ ಪಾವುಲ್ ಪೆರಿನಿಯವರು ಅಧಿಸೂಚನೆ ಹೊರಡಿಸಿ ಸರ್ವಜನರ ಅಪೋಸ್ತಲರೆಂದು ಖ್ಯಾತಿ ಪಡೆದ ಸಂತ ಪಾವ್ಲರಿಗೆ ಈ ಇಗರ್ಜಿಯನ್ನು ಸಮರ್ಪಿಸಿದರು. ಒಂಬೈನೂರ ಹದಿನಾರರಲ್ಲಿ ಅಲ್ಲಿ ಪ್ರಾಥಮಿಕ ಶಾಲೆ ಆರಂಭಗೊಂಡಿತು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಬೆಥನಿ ಕಾನ್ವೆಂಟ್ ಆರಂಭವಾಯಿತು. ಸಾವಿರದ ಒಂಬೈನೂರ ಹದಿನೈದರಿಂದ ಇಲ್ಲಿಯವರೆಗೆ ಹದಿನೆಂಟು ಧರ್ಮಗುರುಗಳು ಸೇವೆ ನೀಡಿದ್ದಾರೆ. ನಾನು ಹತ್ತೊಂಬತ್ತನೆಯವರು. ಇಲ್ಲಿ ಕ್ರೈಸ್ತರಿಗೆ ಮಾತ್ರವಲ್ಲದೆ ಕ್ರೈಸ್ತೇತರ ಬಂಧುಗಳಿಗೂ ಸಂತ ಪಾವ್ಲರ ಪವಾಡಗಳು ನಡೆದಿವೆ. ಉದಾಹರಣೆಗೆ, ಪ್ರಸವ ನಿವೇದನೆಯಿಂದ ಮುಕ್ತಗೊಂಡು ಪ್ರಸವ ಬಂಜೆ ಎನಿಸಿಕೊಂಡವರಿಗೆ ಮಕ್ಕಳ ಭಾಗ್ಯ, ಕೃಷಿಯನ್ನು ಪ್ರಾಣಿಗಳ ಹಾನಿಯಿಂದ ನಿವಾರಿಸಿ ಹಾಗೂ ಬೇಡಿದ ವರಗಳನ್ನು ನೀಡುವ ಮೂಲಕ ಹೀಗೆ ಹತ್ತು ಹಲವಾರು ಪವಾಡಗಳು ಅಲ್ಲಿ ಎಲ್ಲ ನಂಬಿಗಸ್ತರಿಗೆ ಅಲ್ಲಿ ಆಗಿದೆ. ತುಳುವಲ್ಲಿ ಎಂದು ಅವರು ಪ್ರೀತಿ ಪಾತ್ರಕ್ಕೆ ಒಳಗಾಗಿದ್ದಾರೆ. ಸಾವ ನೂರ ಹತ್ತನೇ ವರ್ಷದ ಸವಿ ನೆನಪಿಗಾಗಿ ನಾವು ಸಂತ ಪಾವುಲ ಸ್ಮಾರಕವನ್ನು ನಿರ್ಮಿಸಿದ್ದೇವೆ. ಜೂನ್ ಇಪ್ಪತ್ತೊಂಬರ ಒಂಬತ್ತರಂದು ಆದಿತ್ಯವಾರ ಇದರ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಲಿದೆ. ಸರ್ವಧರ್ಮೀಯರು ಸಾಮರಸ್ಯವನ್ನು ನೋಡಿ ಸೇರಿ ಇದರ ಆಚರಣೆಯನ್ನು ನಡೆಸುತ್ತೇವೆ.
ಹೊರೆ ಕಾಣಿಕೆ ಮೆರವಣಿಗೆ ಇದರಲ್ಲಿ ಊರ ಸುತ್ತಮುತ್ತ ಇರುವ ದೇವಾಲಯಗಳು, ಮಸೀದಿ, ಚರ್ಚ್ ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ. ವಂದನೀಯ ಡಾಕ್ಟರ್ ಎಲೋಷಿಯಸ್ ಪಾಲ್ ಡಿಸೋಜಾ ಇವರು ಸ್ಮಾರಕದ ಆಶೀರ್ವಾದನೆ ಮಾಡುವವರು. ದಿವ್ಯ ಬಲಿಪೂಜೆ ಇದೆ. ತದನಂತರ ಸಭಾ ಕಾರ್ಯಕ್ರಮ. ಈ ಸಭಾ ಕಾರ್ಯಕ್ರಮದಲ್ಲಿ ಸರ್ವಧರ್ಮೀಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಬಳಿಕ ಸಹಭೋಜನ.
Open open ಹಾಂ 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 open
ಸ್ಮಾರಕ ನಿರ್ಮಾಣಕ್ಕೆ ಸರ್ವಧರ್ಮೀಯರ ಆರ್ಥಿಕ ಕೊಡುಗೆ ಇದೆ.
ಓಕೆ ಓ ಓ ಓ okay okay okay.
ಅದು ಒಂದು ಚಂದ. ಈ ಸ್ಮಾರಕ ಐಕ್ಯತೆಯ ಹಾಗೂ ಸಾಮರಸ್ಯದ ಪ್ರತೀಕವಾಗಲಿರುವುದು. ನಮ್ಮ ಊರಿನ ಸಾಮರಸ್ಯದ ಬದುಕು ಸರ್ವರಿಗೂ ಆದರ್ಶವಾಗಲಿ ಎಂದು ಈ ಸಂದರ್ಭದಲ್ಲಿ ನಾನು ಹಾರೈಸುತ್ತೇನೆ.
ಅನೇಕ ಪವಾಡಗಳು ಅಲ್ಲಿ ನಡೆದಿವೆ. ಈ ಪವಾಡಗಳಲ್ಲಿ ಒಂದು ಹೇಳುವುದಾದರೆ, ನಮ್ಮ ಕಬ್ಬಿನ ತೋಟಕ್ಕೆ ಅನೇಕ ನರಿಗಳು ಬಂದು ಹಾನಿ ಮಾಡ್ತಾ ಇದ್ದವು. ಇದನ್ನು ಕಂಡು ಅಲ್ಲಿಯ ಜನರು ನಮ್ಮ ಸಂಪೌಲ್ ಭಕ್ತರಲ್ಲಿ ಅವರು ಮೊರೆ ಇಟ್ಟರು. ಅದಾಗಿ ಕೆಲವೇ ದಿನಗಳಲ್ಲಿ ಈ ನರಿಗಳ ಹಾವಳಿ ಅಲ್ಲಿಯೇ ನಿಂತು ಹೋಯಿತು. ಇನ್ನು ಹಿಂದಿನ ಕಾಲದಲ್ಲಿ ಪ್ರಸವ ವೇದನೆಯ ಸಮಯದಲ್ಲಿ ನಮ್ಮ ಹಿಂದೂ ಬಾಂಧವರು ಬಂದು ಚರ್ಚಿನಿಂದ ತೀರ್ಥವನ್ನು ಕೊಂಡೋಗ್ತಾ ಇದ್ದರು. ಹಾಗೂ ಆ ತೀರ್ಥವನ್ನು ಕುಡಿದ ನಂತರ ಸುಖ ಪ್ರಸವವಾಗಿದೆ ಎಂದು ಅವರೆಲ್ಲರೂ ಇವತ್ತಿಗೂ ಆ ಹಿಂದೂ ಬಾಂಧವರು ನಮ್ಮಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಆತ್ಮಗಳ ಕಾಟ ತುಂಬ ಇತ್ತಂತೆ ಬಳಕುಂಜೆಯಲ್ಲಿ ಹಿಂದಿನವರು ಹೇಳುವ ಹಾಗೆ. ಅದರ ನಂತರ ಅಲ್ಲಿ ಬಂದ ಫಾದರ್ ಮೂರು ಜಾಗಗಳಲ್ಲಿ ಶಿಲುಬೆಗಳನ್ನು ಹಾಕಿದ ನಂತರ ಎಲ್ಲ ಧರ್ಮದವರಿಗೂ ಈ ಒಂದು ಆತ್ಮಗಳ ಕಾಟದಿಂದ ಮುಕ್ತಿ ಸಿಕ್ಕಿತ್ತು. ಹಾಗೂ ಎಲ್ಲರೂ ಯಾವುದೇ ಸಮಯದಲ್ಲಿ ಕೂಡ ಅಲ್ಲಿ ಸಂಚಾರ ಮಾಡಲು, ಓಡಾಡಲು ಏನೂ ಸಮಸ್ಯೆ ಅಲ್ಲಿ ಅವರಿಗೆ ಆಗಲಿಲ್ಲ. ಅದರಿಂದ ನಮ್ಮ ಈ ಬಳಕುಂಜೆ ಊರಿನಲ್ಲಿ ನಾವು ಹೇಳುವುದಾದರೆ ಯಾವುದೇ ಜಾತಿ ಮತ ಧರ್ಮ ಎಂಬ ಭೇದವೇ ಇಲ್ಲ. ಎಲ್ಲರೂ ಒಬ್ಬರು ಇನ್ನೊಬ್ಬರು ಪರಸ್ಪರ ಕೂಡಿ ಬಾಳ್ತಾರೆ, ಒಬ್ಬರು ಇನ್ನೊಬ್ಬರ ಹಬ್ಬಗಳಲ್ಲಿ ಭಾಗಿಯಾಗ್ತಾರೆ, ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾರೆ. ಎಲ್ಲ ಆಚರಣೆಗಳನ್ನು ಒಟ್ಟಿಗೆ ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಪೂರಕವಾಗಿ ಈ ಸಲ ಕೂಡ ನಮ್ಮ ನೂರ ಹತ್ತನೇ ವರ್ಷದ ಸಂತ ಪೌಲರ ಸ್ಮಾರಕ ಉದ್ಘಾಟನೆಯ ಈ ಸಮಾರಂಭದಲ್ಲಿ ಎಲ್ಲ ಧರ್ಮೀಯರು ನಾವು ಸೇರಿ ಇದರ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಹಾಗೂ ಇದರಿಂದ ನಮ್ಮ ಊರು ಐಕ್ಯತೆಯ ಪ್ರತೀಕಕ್ಕೆ ಇನ್ನೂ ಹೆಸರುವಾಸಿಯಾಗಲಿ ಅಂಥೇಳಿ ನಾವು ಆಶಿಸ್ತೇವೆ. ಅಂದರೆ ನಮ್ಮ ಇಡೀ ಉಡುಪಿ ಮತ್ತು ಮಂಗಳೂರು ಡಯಾಸಿಸ್ ಧರ್ಮ ಪ್ರಾಂತ್ಯದಲ್ಲಿ ಸಂತ ಪೌಲರಿಗೆ ಸಮರ್ಪಿಸಿದ ನಮ್ಮ ಬಳಕುಂಜೆ ಚರ್ಚ್ ಒಂದೇ ಇತ್ತು. ಆದರೆ ಈಗ ಒಂದು ಐದಾರು ವರ್ಷದ ಹಿಂದೆ ಬೆಲ್ಲಂತ ಬೆಟ್ಟುವಿನಲ್ಲಿ ಒಂದು ಮಾಡಿದ್ದಾರೆ. ಅದರ ಮೊದಲು ಇದೇ ಫಸ್ಟ್. ಮತ್ತು ಸ್ಮಾರಕ ಕೂಡ ಸಂತ ಪೌಲರಿಗೆ ಸಮರ್ಪಿಸಿದ್ದು ಇಲ್ಲಿಯೇ ಮೊದಲು ನಮ್ಮ ಬಳಕುಂಜೆಯಲ್ಲಿ. ಒಂದು ಹತ್ತು ಲಕ್ಷ, ಸುಮಾರು ಹತ್ತು ಹತ್ತುವರೆ ಲಕ್ಷ.
ಅಂದಾಜು ಸುಮಾರು. ಮೂರ್ತಿ.
ಮೇಣದ ಬತ್ತಿ ಉರಿಸಲು ಪ್ರಾರ್ಥನೆ.
ಒಂದು ಹೌದು, ಆರು ಆರು ಫೀಟ್ ಎತ್ತರದ ಮೂರ್ತಿ, ಅದಕ್ಕೊಂದು ಚಂದವಾದ ಒಂದು ಮಂಟಪ, ಅದರ ಒಳಗೆ ಸಂತ ಪಾವಲರ ಜೀವನಕ್ಕೆ ಸಂಬಂಧಪಟ್ಟಂತಹ ಗ್ಲಾಸ್ ಪೇಂಟಿಂಗ್ ಮಾಡಿದ್ದೆವು ನಾವು. ಹಾಗೆಯೇ ಅವರ ವಿವರ
ಕಾರ್ಯಕ್ರಮ ಆದುದರಿಂದ ಬೇರೆ ಧರ್ಮದವರನ್ನಲ್ಲಿ ಅಭಿನಂದನಾ ಕಾರ್ಯಕ್ರಮ ಉಂಟು, ಫೆಲಿಸಿಟೇಷನ್ ಮಾಡ್ತಾ ಇದ್ದೇವೆ ಅವರಿಗೆ. ಯೇಸು ಕ್ರಿಸ್ತರಿಗೆ ಆಪೋಸಿಟ್ ಇದ್ದರು. ಅದರ ನಂತರ ಅವರು ಒಂದು ದಿನ ದಮಸ್ಕ ದಾರಿಯಲ್ಲಿ ಹೋಗ್ತಾ ಇರುವಾಗ ದೇವರ ಪ್ರಕಾಶ ಅವರಿಗೆ ಕಾಣ್ತದೆ ಮತ್ತು ಅವರು ಪರಿವರ್ತನೆಗೊಳ್ತಾರೆ, ಯೇಸು ಕ್ರಿಸ್ತರ ಶಿಷ್ಯರಾಗ್ತಾರೆ. ಮತ್ತು ತುಂಬ ಒಂದು ತನ್ನ ಹೃದಯದಿಂದ ಮತ್ತು ಎಷ್ಟು ಕಷ್ಟಗಳು ಬಂದರೂ ಕೂಡ ಅವರು ಯೇಸು ಕ್ರಿಸ್ತರನ್ನು ಬಿಡುವುದಿಲ್ಲ. ನಾನು ಜೀವಂತವಿದ್ದರೂ ಸತ್ತರೂ ಯೇಸು ಕ್ರಿಸ್ತರಿಗಾಗಿ ಅಂತ ಅವ್ರು ಹೇಳ್ತಾರೆ. ಮತ್ತು ತುಂಬ ಬೇರೆ ಬೇರೆ ದೇಶಗಳಿಗೆ ಹೋಗಿ, ಬೇರೆ ಬೇರೆ ಖಂಡಗಳಿಗೆ ಹೋಗಿ ಅವರು ಪ್ರವಚನಗಳನ್ನು ಮಾಡಿದ್ದಾರೆ. ಹಾಗೂ ತುಂಬ ಜನರನ್ನು ಯೇಸು ಕ್ರಿಸ್ತರಲ್ಲಿ ತಂದಿದ್ದಾರೆ ಅವರು, ಬೇರೆ ಯಾರೂ ಇಲ್ಲ. ಮತ್ತು ತುಂಬ ಪತ್ರಗಳನ್ನು ಬೇರೆ ಬೇರೆ ಜಾಗದವರಿಗೆ ಬರೆದಿದ್ದಾರೆ. ಬರೆದು ಯೇಸು ಕ್ರಿಸ್ತರ ಬಗ್ಗೆ ನಮ್ಮ ಜೀವನ ಹೇಗಿರಬೇಕು, ಯಾವ ರೀತಿ ನಾವು ಮುಂದುವರಿಯಬೇಕು, ನಮ್ಮ ಜೀವನದಲ್ಲಿ ಯೇಸು ಕ್ರಿಸ್ತರ ಶಿಷ್ಯರಾಗಲು ಏನೆಲ್ಲ ಮಾಡಬೇಕಂತೇಳಿ ಅವರು ತುಂಬ ಪ್ರವಚನಗಳನ್ನು ನೀಡಿದವರು ಅವರು ಸಂತ ಪೌಲರು. ನಾವು ಬೈಬಲಲ್ಲಿ ನೋಡಿದರೂ ಕೂಡ ಹೆಚ್ಚಾಗಿ ಇರುವ ಪತ್ರಗಳು ಅವರದ್ದೇ ಇದೆ.